ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತಗಳು. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಪ್ಪ ಅಂದರೆ, ಕರ್ನಾಟಕ ರೈತ ಜನಸೇನಾ ಚಿಕ್ಕಬಳ್ಳಾಪುರ, ಆಶೀರ್ವಾದ್ ಟ್ರಸ್ಟ್, ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಘ, ಬಿ ಸಿ ಟ್ರಸ್ಟ್, ಚಿಕ್ಕಬಳ್ಳಾಪುರ ಯೋಜನೆ ಪ್ರಾಧಿಕಾರ ಇವರ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ತಾ ಇದ್ದೀವಿ. ಸಿ ಎಸ್ ಐ ಆಸ್ಪತ್ರೆಯಲ್ಲಿ ಇದೆಲ್ಲ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊತಾ ಇದ್ದೀವಿ. ಇದನ್ನು ಉದ್ದೇಶಿಸಿ ನಮ್ಮ ಸಂಘದ ಅಧ್ಯಕ್ಷರು ನಮ್ಮ ಸುಷ್ಮಮ್ಮ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಏನು ನಾವು ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮತ್ತು ಹದಿನಾಲ್ಕನೇ ತಾರೀಕು ಮಕ್ಕಳ ದಿನಾಚರಣೆ ಇರೋದ್ರಿಂದ ಅದೆರಡನ್ನು ಮನಸ್ಸಲ್ಲಿ ಇಟ್ಕೊಂಡು ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೋಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಈ ಸಿ ಎಸ್ ಐ ಹಾಸ್ಪಿಟ್ಲ್ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಮಿಷನ್ ಹಾಸ್ಪಿಟಲು ಬಹಳ ಇತಿಹಾಸ ಇರುವಂಥ ಒಂದು ಆಸ್ಪತ್ರೆ ಅದು. ಲಕ್ಷಾಂತರ ಜನರಿಗೆ ಪುನರ್ಜನ್ಮ ಕೊಟ್ಟಿರುವಂಥ ಜಾಗ. ಆ ಜಾಗ ಮತ್ತೆ ಪುನಶ್ಚೇತನಗೊಳ್ಳಲಿಕ್ಕೆ ರೆಡಿ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಒಂದು ನಾವು ಆ ಆಸ್ಪತ್ರೆಗೆ ಒಂದು ಉತ್ತೇಜನ ಕೊಡುವಂಥದ್ದು ಮತ್ತು ಒಂದು ನಮಗೂ ನಮ್ಮದೊಂದು ಅಳಿಲು ಸೇವೆ ಆ ಹಾಸ್ಪಿಟ್ಲಿಗೆ ಇರಲಿ ಅಂತೇಳಿ ನಮ್ಮ ಎಲ್ಲ ಸಂಘಟನೆಗಳಿಂದ ನಾವು ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಹದಿನಾಲ್ಕನೇ ತಾರೀಕಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಇರುತ್ತೆ ಆರೋಗ್ಯ ಶಿಬಿರ. ಅದರಲ್ಲಿ ಹದಿನಾಲ್ಕನೇ ತಾರೀಕು ಧರ್ಮಸ್ಥಳ ಸಂಘದ ಏನು ಹೆಣ್ಣುಮಕ್ಳಿದ್ದಾರೆ ಮೆಂಬರ್ಸು, ಅವರ ಕುಟುಂಬಕ್ಕೆ ಅಂತೇಳಿ ಹದಿನಾಲ್ಕನೇ ತಾರೀಕು ಮೀಸಲಿಟ್ಟಿದ್ದೀವಿ. ಎಲ್ಲ ಹೆಣ್ಣುಮಕ್ಳು ಯಾರೇ ಆಗ್ಬೋದು, ಧರ್ಮಸ್ಥಳ ಸಂಘದಲ್ಲಿರುವಂಥವ್ರು ಅವರು ಅವ್ರ ಕುಟುಂಬದವರು ಬಂದು ಉಚಿತವಾಗಿ ಒಂದು ಚಿಕಿತ್ಸೆಯನ್ನು ತೊಗೊಂಡು ಹೋಗ್ಬೋದು. ಅದಾದಮೇಲೆ ಇಪ್ಪತ್ತೊಂದನೇ ತಾರೀಕುವರೆಗೂ ಕಂಟಿನ್ಯೂ ಆಗುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಏನು ಇವಾಗ ಎಲ್ಲರಿಗೂ ಗೊತ್ತಿದೆ, ಗರ್ಭಧಾರಣೆ ಎಷ್ಟು ತೊಂದರೆ ಆಗಿದೆ, ಅದೇ ಒಂದು ಕ್ರಿಟಿಕಲ್ ಆಗೋಗಿದೆ. ಮದುವೆಗಳಾದರೆ ಮಕ್ಕಳಾಗೋದೇ ಒಂದು ದೊಡ್ಡ ಸಮಸ್ಯೆ. ಅಂಥದಕ್ಕಾಗಿ ಬೆಂಗಳೂರಿಂದ ಮಣಿಪಾಲ್ ಹಾಸ್ಪಿಟ್ಲಿಂದ ಒಬ್ಬ ಸರ್ಜನ್ ಬರ್ತಾ ಇದ್ದಾರೆ. ಅವ್ರ ಕಡೆಯಿಂದ ಒಂದು ಒಳ್ಳೆಯ ಚಿಕಿತ್ಸೆ ಇದೆ ಇಪ್ಪತ್ನಾಲ್ಕನೇ ತಾರೀಕು. ಅದಕ್ಕೆ ಸಂಬಂಧಪಟ್ಟವರು ಬಂಜೆತನ ನಿವಾರಣೆಗೆ ಸಂಬಂಧಪಟ್ಟಂಥ ಯಾವುದು ಯಾರೇ ಆಗ್ಬೋದು, ಒಂದು ಹೆಣ್ಣುಮಗಳು ಬಂದು ಅವತ್ತಿನ ದಿನ ಇಪ್ಪತ್ನಾಲ್ಕನೇ ತಾರೀಕು ಉಚಿತವಾಗಿ ಸಲಹೆಗಳನ್ನು ತಗೊಂಡು ಒಂದು ಚಿಕಿತ್ಸೆ ಯಾವ ರೀತಿ ತಗೋಬೇಕು ಏನೋ ಒಂದು ಮಾರ್ಗದರ್ಶನವನ್ನು ತಗೊಂಡು ಹೋಗಲಿಕ್ಕೆ ನಮ್ಮ ಕೈಲಾದ ರೀತಿಯಲ್ಲಿ ನಾವು ಅನುವು ಮಾಡಿಕೊಟ್ಟಿದ್ದೀವಿ. ಇನ್ನು ಮುಂದೆ ಸಿ ಎಸ್ ಐ ಹಾಸ್ಪಿಟ್ಲನ್ನು ನಾವು ಜೊತೆಯಲ್ಲಿ ಜ ಇಟ್ಕೊಂಡು ಸಾಕಷ್ಟು ಇಂಥ ಆರೋಗ್ಯ ಶಿಬಿರಗಳನ್ನು ಮಾಡ್ಕೊಂಡು ಹೋಗಬೇಕಾಗು ಮಾಡ್ಕೊಂಡು ಹೋಗಲೇಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ಯಾಕೆಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಆರೋಗ್ಯದ ಸಮಸ್ಯೆ ಬಹಳ ಜಾಸ್ತಿ ಆಗಿರೋದ್ರಿಂದ ಎಷ್ಟು ಶಿಬಿರಗಳು ಮಾಡಿದ್ರೂ ಸಾಲ್ತಾ ಇಲ್ಲ. ಹೇಗಾಗ್ಬಿಟ್ಟಿದೆ ಅಂದರೆ ಜನಕ್ಕೆ ಸಂಪಾದನೆ ಮಾಡೋದೆಲ್ಲ ಹಾಸ್ಪಿಟ್ಲ್ ಖರ್ಚು ಮಾಡೋದೇ ಆಗೋಗಿದೆ. ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಮ್ಮದೊಂದು ಅಳಿಲು ಸೇವೆ ಇರಲಿ ಸಮಾಜಕ್ಕೆ ಅಂತ ನಾವು ಇಲ್ಲಿಂದ ಹದಿನಾಲ್ಕನೇ ತಾರೀಕು ಶುರುವಾಗುತ್ತೆ. ಇನ್ನು ಮುಂದೆ ಪ್ರತಿ ತಿಂಗಳು ಒಂದೊಂದು ತಾಲೂಕಲ್ಲಾಗ್ಬೋದು, ಒಂದು ಹೋಬಳಿ, ಒಂದು ಹಳ್ಳಿಯಲ್ಲಿ ಎಲ್ಲೋ ಒಂದು ಕಡೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಒಂದು ಆರೋಗ್ಯದ ಶಿಬಿರವನ್ನು ಕರ್ನಾಟಕ ರೈತ ಜನಸೇನಾ, ಆಶೀರ್ವಾದ ಟ್ರಸ್ಟ್, ಶ್ರೀ ಶಿರಡಿ ಸಾಯಿ ಚಾರಿಟಬಲ್ ಟ್ರಸ್ಟ್ ಇವರು ಮೂರು ಜನ ಒಗ್ಗೂಡಿ ಸಿ ಎಸ್ ಐ ಹಾಸ್ಪಿಟ್ಲ್ ಅವರ ಒಂದು ನೇತೃತ್ವದಲ್ಲಿ, ಅಂದರೆ ಅವರ ಜೊತೆ ಜೊತೆಯಲ್ಲಿ ಒಂದು ನಾವೊಂದು ಈ ಆರೋಗ್ಯ ಶಿಬಿರವನ್ನು ಮಾಡಲಿಕ್ಕೆ ಮನಸ್ಸನ್ನು ಮಾಡಿದ್ದೀವಿ. ಈ ನಾವು ಹೋಗಿ ಚರ್ಚೆ ಮಾಡಿದಾಗ ಸಿ ಎಸ್ ಐ ಹಾಸ್ಪಿಟ್ಲಲ್ಲಿ ಬಹಳ ಚೆನ್ನಾಗಿ ನಮಗೆ ಸ್ಪಂದಿಸಿದ್ರು. ನಾವು ಮೊಟ್ಟ ಮೊದಲಿಗೆ ಅವರಿಗೆ ಹೃತ್ಪೂರ್ವಕವಾದ ವಂದನೆಗಳನ್ನ ತಿಳಿಸ್ತೀನಿ ನಾನು ನಮ್ಮೆಲ್ಲ ಮಕ್ಕಳನ್ನು ಸೇರಿಕೊಂಡು ಈ ಒಂದು ಆರೋಗ್ಯ ಶಿಬಿರಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಇದನ್ನು ಉಪಯೋಗ ಪಡ್ಕೋಬೇಕು. ಯಾರ್ಯಾರು ಪಾಪ ಅನಾರೋಗ್ಯದಿಂದ ಬಳಲ್ತಾ ಇದ್ದೀರಾ, ಆರೋಗ್ಯವಾಗಿದ್ದವರು ಸಹಿತ ಬಂದು ಒಂದ್ಸರಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಬಹಳ ಒಳ್ಳೆಯದು. ಯಾರೊಳಗಡೆ ಏನು ಕಾಯಿಲೆ ಇದೆಯೋ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇವಾಗ ಅಂಥ ಪರಿಸ್ಥಿತಿಲಿ ಇರೋದ್ರಿಂದ ದಯವಿಟ್ಟು ಎಲ್ಲ ಸದುಪಯೋಗ ಪಡಿಸ್ಕೊಳ್ಳಿ. ಇಪ್ಪತ್ನಾಲ್ಕನೇ ತಾರೀಕಂತೂ ಬಂಜೆತನ ನಿವಾರಣೆಗಾಗಿ ದಯವಿಟ್ಟು ಹೆಣ್ಮಕ್ಳು ಒಂದು ವರ್ಷ ಮದುವೆಯಾಗಿ ಒಂದು ವರ್ಷ ಮೇಲ್ಪಟ್ಟು ಮಕ್ಕಳಾಗದೇ ಇದ್ದರೆ ಖಂಡಿತ ಅದೇನು ಬೇಜವಾಬ್ದಾರಿ ಬೇಜಾರು ಮಾಡ್ಕೋಬೇಕಾಗಿಲ್ಲ. ಬಂದು ಒಂದು ಚೆಕಪ್ ಮಾಡಿಸ್ಕೊಳ್ಳಿಕ್ಕೆ ಖಂಡಿತ ಬಂದು ಚೆಕಪ್ ಮಾಡಿಸ್ಕೊಂಡು ಎಲ್ಲರೂ ಆರೋಗ್ಯವಾಗಿರಬೇಕು ನಮ್ಮ ಸಮಾಜ ಅನ್ನೋದೇ ನಮ್ಮ ಎಲ್ಲ ಸಂಘಟನೆಗಳ ಗುರಿ. ದಯವಿಟ್ಟು ತಮ್ಮ ಅಂದರೆ ನಮ್ಮ ಮಾಧ್ಯಮ ಮಿತ್ರರು ನಿಮ್ಮ ಒಂದು ಸಹಕಾರ ಬಹಳ ಅಗತ್ಯ ಇರೋದ್ರಿಂದ ದಯವಿಟ್ಟು ಹದಿನಾಲ್ಕನೇ ತಾರೀಕು ತಮ್ಮಗಳಿಗೂ ಸಹಿತ ಈ ವೇದಿಕೆಯ ಮುಖಾಂತರ ಆಹ್ವಾನ ಕೊಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಿ. ಇಲ್ಲಿಯವರೆಗೂ ನಾವು ಏನು ಕೆಲಸ ಮಾಡಿದರೆ ಎಲ್ಲದಕ್ಕೂ ನಿಮ್ಮ ಸಹಕಾರ ಇದೆ ನಮಗೆ. ಪ್ರತಿಯೊಂದಕ್ಕೂ ನೀವು ನಮಗೆ ಬಹಳ ಬೆನ್ನೆಲುಬಾಗಿ ನಿಂತಿದ್ದೀರಾ. ಈ ಒಂದು ಸ್ವಕಾರ್ಯಕ್ಕೂ ಸಹಿತ ಈ ಒಂದು ದೇವರ ಕೆಲಸ ಅಂತಲೇ ಹೇಳ್ಬೋದು. ಈ ಕೆಲಸಕ್ಕೂ ಸಹಿತ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತೀನಿ.